ಹಾಯ್ ಫ್ರೆಂಡ್ಸ್, ಲಕ್ಷ್ಮೀ ನಿವಾಸ ಸೀರಿಯಲ್ ಎಲ್ಲರಿಗೂ ಕೂಡ ಗೊತ್ತಿರುವಂಥ ಸೀರಿಯಲ್ಸ್ ಜೀ ಕನ್ನಡ ವಾಹಿನಿಯಲ್ಲಿ ತುಂಬ ಸುಂದರವಾಗಿ ಮೂಡಿ ಬರ್ತಾ ಇದೆ. ಆದರೆ ಚಂದನ ಅವರು ತುಂಬ ಸಖತ್ತಾಗಿ ಜಾನ್ವಿ ಪಾತ್ರದಲ್ಲಿ ಮಿಂಚ್ತಾ ಇದ್ದಾರೆ. ಹಾಗೆ ಜಯಂತ್ ಅವರು ಕೂಡ ತುಂಬ ಅದ್ಭುತವಾಗಿ ನಟನೆ ಮೂಲಕ ಎಲ್ಲ ಪ್ರೇಕ್ಷಕರನ್ನು ಸೈಕೋ ಪಾತ್ರದಲ್ಲಿ ಮಿಂಚಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಜಾನ್ವಿಗೆ ಒಂಥರ ಕಾಟ ಕೊಡೋದು ಒಂಥರ ಆದರೆ ಒಂಥರ ಪ್ರೀತಿಯೇ ಹಿಂಸೆ ಆಗ್ತಿರೋ ಜಾನ್ವಿಗೆ. ಹೀಗೆ ಜಾನ್ವಿ ಹಿಂಸೆ ತಾಳೋದಕ್ಕೆ ಹೊರಬಿದ್ದಿದ್ದಾರೆ ಅಥವಾ ಜಾನಿ ಜಾನ್ವಿ ಅವರು ತಮ್ಮ ಜೀವನದಲ್ಲಿ ಮುಂದಿನ ಕೆರಿಯರ್ಗೋಸ್ಕರ ಜಿ ಸೀರಿಯಲ್ನಿಂದ ಹೊರಬಿದ್ದಿದ್ದಾರೆ ಗೊತ್ತಿಲ್ಲ. ಆದರೆ ಜಾನ್ವಿ ಅವರು ಜಯಂತ್ ಅವರ ಜೊತೆ ಇನ್ನು ಮುಂದೆ ನಟಿಸಲ್ಲ ಅನ್ನೋದು ಒಂದು ಕುತೂಹಲಕಾರಿಯಾಗಿ ಮೂಡಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಶಾಕಿಂಗ್ ನ್ಯೂಸ್ ಆಗಿ ಕಾದಿದೆ. ಜಾನ್ವಿ ಅವರು ಇನ್ನು ಮುಂದೆ ಜಯಂತ್ ಜೊತೆ ನಟಿಸ್ತಾ ಇಲ್ಲ. ಜಾನ್ವಿ ಅವರು ಹೊಸ ತಮ್ಮ ಕೆರಿಯರ್ಗೆ ಮುಂದಿನ ಭವಿಷ್ಯಕ್ಕೋಸ್ಕರ ಕಾಲಿಟ್ಟಿದ್ದಾರೆ ಅಂತ ಹೇಳ್ಬೋದು. ಜಾನ್ವಿ ಅವರು ಸೈಕೋ ಪಾತ್ರದಲ್ಲಿ ಜಯಂತ್ ಜೊತೆ ನಟಿಸ್ತಾ ಇದ್ರು. ಜಯಂತ್ ಅವರ ವರ್ತನೆಗೆ ಜಾನ್ವಿಗೆ ಬೇಸತ್ತು ಹೋದ್ರ ಅಂತ ಅಭಿಮಾನಿಗಳು ಅನ್ಕೋತಿದ್ದಾರೆ. ಇಲ್ಲ, ಅವರು ತುಂಬಾ ಅದ್ಭುತವಾಗಿ ನಟಿಸುತ್ತಿರುವಂಥ ಚಂದನ ಅವರಿಗೆ ಹೊಸ ಕೆರಿಯರ್ ಸಿನಿಮಾದಲ್ಲಿ ನಟಿಸಲು ಅವಕಾಶ ಸಿಕ್ಕಿದ್ದಕ್ಕೆ ಜಾನ್ವಿ ಅವರು ಸಿನಿಮಾ ಕೆರಿಯರ್ನ ಬೆನ್ನತ್ತಿ ಹೊರಟಿದ್ದಾರೆ ಅಂತ ಹೇಳ್ಬೋದು. ಜಾನ್ವಿ, ಚಂದನ, ಜಯಂತ್ ಕೃಷ್ಣವರ ಮುಂದಿನ ನಡೆಯನ್ನು ನೋಡೋಣ ಅವರ ಸಿನಿಮಾದಲ್ಲಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.